Hi hello everyone, welcome back to Suchitra channel. ನಾನು ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ ತುಂಬಾ ಯೂಸ್ ಆಗುವ ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟಿಪ್ ಏನಂದರೆ ನೋಡಿ, ಮನೆಯಲ್ಲಿ ಈ ರೀತಿಯ ಫೋಟೋಗಳಿದ್ದರೆ ಈ ರೀತಿಯ ಫೋಟೋಗಳಿಗೆ ನಾವು ಹೂವು ಇಡಬೇಕಂದ್ರೆ ಕಷ್ಟ ಆಗುತ್ತೆ. ನಾರ್ಮಲಾಗಿ ಹೂವು ಇಟ್ಟರೆ ಏನಾಗುತ್ತೆ ಅಂದರೆ ಅದು ಬಿದ್ದೋಗ್ತಾ ಇರುತ್ತೆ. ಅದಕ್ಕೆ ನಾವು ಈ ರೀತಿಯ ಫೋಟೋಗಳು ಯಾವ ರೀತಿ ಹೂವು ಇಡ್ಬೋದು ಅಂದರೆ, ಈ ರೀತಿಯ ಪೆನ್ ಕ್ಯಾಪ್ಗಳಿರುತ್ತಲ್ಲ, ಯಾವುದಾದ್ರೂ ಒಂದು ಪೆನ್ ಕ್ಯಾಪನ್ನು ತಗೊಂಡು ಇಲ್ಲಿ ನಾನು ಡಬಲ್ ಸೈಡೆಡ್ ಟೇಪನ್ನು ತಗೊಂಡು ಈ ರೀತಿ ಸ್ವಲ್ಪ ಕಟ್ ಮಾಡಿಕೊಂಡು ಆ ಫೋಟೋ ಹಿಂದ್ಗಡೆ ಈ ರೀತಿ ನಾನು ಡಬಲ್ ಸೈಡೆಡ್ ಟೇಪನ್ನು ಹಾಕ್ತಾಯಿದ್ದೀನಿ. ಈಗ ಅದೇ ಈ ಡಬಲ್ ಸೈಡೆಡ್ ಟೇಪಲ್ಲಿ ಎರಡು ಕಡೆಯೂ ಗಮ್ ಇರೋದ್ರಿಂದ ನಾವು ಇನ್ನೊಂದು ಕಡೆ ಟೇಪನ್ನು ತೆಗೆದುಬಿಟ್ಟು ಈಗ ಆ ಪೆನ್ ಕ್ಯಾಪ್ ಇರುತ್ತಲ್ಲ ಅದನ್ನು ನಾವು ಈ ಟೇಪ್ಗೆ ಈ ರೀತಿ ಅಂಟಾಕ್ಬಿಡೋಣ. ಇದರಿಂದ ಅದು ತುಂಬ ಸ್ಟ್ರಾಂಗಾಗಿ ಅಂಟ್ಕೊಳ್ಳುತ್ತೆ. ಈಗ ಈ ಪೆನ್ ಕ್ಯಾಪ್ ಒಳಗಡೆ ನಾವು ಹೂವನ್ನು ಇಟ್ಕೋಬೋದು. ಯಾವ ಥರದ ಹೂವು ಆದರೂ ಕೂಡ ಇಟ್ಕೋಬೋದು. ಇಲ್ಲಿ ನಾನು ಒಂದು ಹೂವನ್ನು ಇಟ್ಟಿದ್ದೀನಿ ಮತ್ತು ಎರಡು ಹೂವು ಕೂಡ ಇಟ್ಟು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಸ್ಟಿಫಾಗಿ ಇರುತ್ತೆ. ನೀವು ನೀರು ಹಾಕದೇ ಇರೋವರೆಗೂ ಕೂಡ ನಮಗೆ ಡಬಲ್ ಸೈಡೆಡ್ ಟೇಪ್ ಅನ್ನೋದು ಹೋಗೋದಿಲ್ಲ. ತುಂಬ ನೀರು ಹಾಕಿ ತೊಳೆದ್ರೆ ಮಾತ್ರ ಹೋಗುತ್ತೆ. ನೋಡಿ, ನೋಡೋದಕ್ಕೆ ಎಷ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾರ್ಮಲಾಗಿ ನಾವು ಹೂವು ಇಡ್ತೀವಿ ಅಂದರೆ ಅದು ಹೂವು ಇರೋದೇ ಇಲ್ಲ, ಕೆಳಗಡೆ ಬೀಳ್ತಾನೆ ಇರುತ್ತೆ. ಅದಕ್ಕೆ ಈ ರೀತಿ ಒಂದು ಪೆನ್ ಕ್ಯಾಪ್ ಹಾಕಿಟ್ಟರೆ ನಾವು ನೋಡಿ ಒಂದೇ ಟೈಮಲ್ಲಿ ಒಂದು ಕ್ಯಾಪ್ಗೆ ನಾವು ಎರಡು ಹೂವು ಕೂಡ ಈ ರೀತಿ ಇಟ್ಕೋಬೋದು. ನೋಡಿ, ಈ ರೀತಿ ಇಡೋದ್ರಿಂದ ನೋಡೋದಕ್ಕೂ ಕೂಡ ನಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಟಿಪ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಾರ್ಮಲಾಗಿ ನಾವು ಛತ್ರಿ ತಗೊಂಡಾಗ ಛತ್ರಿ ಈ ರೀತಿ ಸ್ಟಿಫಾಗಿ ನೀಟಾಗಿ ಇರೋದಕ್ಕೋಸ್ಕರ ಈ ರೀತಿಯ ಒಂದು ಟೇಪ್ ಥರ ಕೊಟ್ಬಿಟ್ಟು ನಮಗೆ ಸ್ಟಾಪ್ ಥರ ಕೊಟ್ಟಿರ್ತಾರೆ. ಇಲ್ಲಾಂದರೆ ಕೆಲವೊಂದಕ್ಕೆ ಬಟನ್ಸ್ ಕೊಟ್ಟಿರ್ತಾರೆ. ನೋಡಿ, ಈ ರೀತಿ ನಾವು ಬಟನ್ ಹಾಕಿಟ್ರೆ ನೀಟಾಗಿ ಈ ರೀತಿ ಇರುತ್ತೆ. ಆದರೆ ಕೆಲವೊಂದು ಟೈಮ್ ಏನಾಗುತ್ತೆ ಅಂದರೆ ಮಕ್ಕಳು ಕಿತ್ತಾಕೋದ, ಇಲ್ಲಾಂದರೆ ಬೈ ಚಾನ್ಸ್ ತುಂಬ ದಿನ ಯೂಸ್ ಮಾಡಿದ್ರೆ ಅದು ಕೂಡ ಹೋಗ್ಬೋದು. ಹೋದಾಗ ಏನಾಗುತ್ತೆ ಅಂದರೆ ನಾವು ನಾರ್ಮಲಾಗಿ ಈ ರೀತಿ ಇಡೋಕ್ಕೋದ್ರೆ ಏನಾಗುತ್ತೆ ನೋಡಿ, ತುಂಬ ಹರಡ್ಕೊಂಡಂಗೆ ಆಗಿಬಿಡುತ್ತೆ. ಮತ್ತು ಲೂಸಾಗಿ ಈ ರೀತಿ ಇರೋದ್ರಿಂದ ಬೇಗನೆ ಛತ್ರಿನೂ ಹಾಳಾಗುತ್ತೆ, ಮಕ್ಕಳು ಕೂಡ ಬೇಗ ಕಿತ್ತಾಕ್ತಾ ಇರ್ತಾರೆ. ಅದಕ್ಕೆ ನಾವು ನೋಡೋದಕ್ಕೂ ಕೂಡ ಈಗ ಚೆನ್ನಾಗೂ ಕಾಣಿಸಲ್ಲ, ಮತ್ತು ಜಾಸ್ತಿ ಜಾಗ ಅನ್ನೋದು ಇಡಿಸುತ್ತೆ ಆ ರೀತಿ ಹರಡ್ಕೊಂಡಂಗಿರೋದ್ರಿಂದ. ಅದಕ್ಕೆ ನಾವು ಆ ರೀತಿ ಇಲ್ಲ ಅಂದಾಗ ಈ ರೀತಿ ಒಂದು ಮನೇಲಿ ವೇಸ್ಟ್ ಆಗಿರುವ ಬ್ಯಾಂಗಲ್ ಯಾವುದಾದ್ರೂ ಇರುತ್ತಲ್ಲ, ಅದನ್ನು ತಗೊಂಡು ಈ ರೀತಿ ಛತ್ರಿ ಒಳಗಡೆ ಹಾಕಿಟ್ಟರೆ ನೋಡಿ ಈಗ ಎಷ್ಟು ಸ್ಟಿಫಾಗಿದೆ, ಒಳ್ಳೆ ಟೈಟಾಗಿ ಇರುತ್ತೆ. ಇದರಿಂದ ಎಲ್ಲೇ ಹಾಕಿದ್ರೂ ಕೂಡ ಅದು ಹರಡ್ಕೊಳ್ಳೋದು ಬಿಚ್ಕೊಳ್ಳೋದು ಈ ರೀತಿ ಆಗೋದಿಲ್ಲ. ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಕಡಿಮೆ ಜಾಗದಲ್ಲಿ ನೀವು ಇದನ್ನು ಇಟ್ಕೋಬಹುದು. ಸ್ಯಾರಿ ಪಿನ್ಗಳನ್ನು ತಗೊತೀವಿ, ಒಂದೊಂದು ಟೈಮ್ ತುಂಬಾ ಇಷ್ಟ ಆಗಿರುತ್ತೆ, ಒಳ್ಳೆ ಡಿಸೈನ್ ಇರುತ್ತೆ, ಒಳ್ಳೆ ಕಲರ್ ಇರುತ್ತೆ. ಇನ್ನೂ ಒಂದೊಂದು ಟೈಮ್ ತುಂಬಾ ದುಡ್ಡು ಕೊಟ್ಟು ಒಳ್ಳೆ ಕಾಸ್ಟ್ಲಿ ತಗೊಂಡಿರ್ತೀವಿ. ಇದು ಸ್ವಲ್ಪ ದಿನ ಯೂಸ್ ಮಾಡಿದ್ಮೇಲೆ ಆ ಪಿನ್ ಇರುತ್ತಲ್ಲ, ಅದ್ರ ಶಾರ್ಪ್ನೆಸ್ ಕಡಿಮೆ ಆಗುತ್ತೆ. ಅಂಥ ಟೈಮಲ್ಲಿ ನೋಡಿ ಈ ರೀತಿ ಸ್ಯಾರಿಗೆ ಹಾಕಿದ್ರೂ ಕೂಡ ಅದು ಇನ್ಸೈಡ್ ಹೋಗೋದೇ ಇಲ್ಲ, ವೇಸ್ಟ್ ಆಗುತ್ತೆ. ಇದನ್ನು ಬಿಸಾಕೋಕ್ಕೆ ಇಷ್ಟ ಆಗೋಲ್ಲ, ತುಂಬಾ ಮನಸ್ಸಿಗೆ ಇಷ್ಟ ಆಗಿರುತ್ತೆ. ಅದನ್ನು ಮತ್ತೆ ಯಾವ ರೀತಿ ನಾವು ಯೂಸ್ ಮಾಡ್ಬೋದು ಅಂದರೆ, ಮೊದಲಿಗೆ ಈ ರೀತಿ ಟೀ ಫಿಲ್ಟರ ಇಲ್ಲ ಜ್ಯೂಸ್ ಫಿಲ್ಟರ ತಗೊಂಡು ಹಿಂಭಾಗದಲ್ಲಿ ಈ ರೀತಿ ಒಂದು 2-3 ಮಿನಿಟ್ಸ್ ಈ ರೀತಿ ಅಂದರೆ ಸಾಕು, ಮತ್ತೆ ನಮಗೆ ಅದು ಶಾರ್ಪ್ನೆಸ್ ಅನ್ನೋದು ತುಂಬ ಚೆನ್ನಾಗೇ ಬರುತ್ತೆ. ಮತ್ತು ನಾವು ಈ ಸೇಫ್ಟಿ ಪಿನ್ನನ್ನು ಯೂಸ್ ಮಾಡ್ಬೋದು. ಕೆಲವೊಂದು ತುಂಬ ಮನಸ್ಸಿಗೆ ಇಷ್ಟ ಆಗಿರುತ್ತೆ, ಅಂಥವನ್ನ ಬಿಸಾಕೋಕ್ಕೆ ಇಷ್ಟ ಆಗೋದಿಲ್ಲ. ಅದಕ್ಕೆ ಈ ರೀತಿ ಈ ಸೇಫ್ಟಿ ಪಿನ್ನನ್ನು ಶಾರ್ಪ್ ಹೋಗಿರೋದನ್ನು ಈ ರೀತಿ ಟ್ರೈ ಮಾಡಿ, ತುಂಬಾ ಯೂಸ್ ಆಗುತ್ತೆ. ನೈಲ್ ಕಟ್ರಲ್ಲಿ ನೈಲ್ಸ್ ಕಟ್ ಮಾಡುವಾಗ ಅಬ್ಸರ್ವ್ ಮಾಡಿರ್ತೀವಲ್ಲ, ನಾವು ಕಟ್ ಮಾಡಿದ್ಮೇಲೆ ಆ ನೈಲ್ಸ್ ಎಲ್ಲನೂ ಕೂಡ ಆ ಕಡೆ ಈ ಕಡೆ ಎಗರ್ತಾ ಇರುತ್ತೆ. ಈಗ ಔಟ್ಸೈಡ್ ಎಲ್ಲಾದರೂ ಕಟ್ ಮಾಡಿದ್ರೂ ಕೂಡ ಮತ್ತೆ ಕಟ್ ಮಾಡಿದಾದ್ಮೇಲೆ ಆ ನೈಲ್ಸ್ ಎಲ್ಲೆಲ್ಲಿ ಬಿದ್ದಿದೆ ಅಂತ ಮತ್ತೆ ತಗೊಳ್ಳೋದೊಂದು ಕಷ್ಟ ಆಗುತ್ತೆ. ಯಾಕಂದರೆ ನೈಲ್ಸ್ ಯಾರೂ ತುಳಿಬಾರ್ದು ಅಂತಾರೆ ದೊಡ್ಡವರು ಮನೆಯಲ್ಲಿ. ಹಾಗಾಗಿ ನಾವು ಕಟ್ ಮಾಡಿರೋ ನೈಲ್ಸ್ ಎಲ್ಲ ಆ ಕಡೆ ಈ ಕಡೆ ಬೀಳದೆ ಇರಬಾರ್ದಂದರೆ ಆ ನೈಲ್ ಕಟ್ರಿಗೆ ಈ ರೀತಿ ಸೆಲ್ಲೋ ಟೇಪ್ ಬರುತ್ತಲ್ಲ, ಅದನ್ನು ಒಂದು ರೌಂಡ್ ಅಂದರೆ ಒಂದು ಲೇಯರ್ ಈ ರೀತಿ ಹಾಕ್ಬಿಡಿ. ಈ ರೀತಿ ಹಾಕೋದ್ರಿಂದ ನಮಗೆ ನೋಡಿ ಎಲ್ಲೂ ಕೂಡ ಗ್ಯಾಪ್ ಇರೋದಿಲ್ಲ ಔಟ್ಸೈಡ್ ಆ ನೈಲ್ಸ್ ಬರೋದಕ್ಕೆ. ಕಟ್ ಮಾಡಿರೋ ನೈಲ್ಸ್ ಎಲ್ಲನೂ ಕೂಡ ನಮಗೆ ಆ ಇನ್ಸೈಡೇ ಹೋಗ್ಬಿಡುತ್ತೆ. ಅದರಲ್ಲಿ ಸ್ವಲ್ಪ ಗಮ್ ಇರೋದ್ರಿಂದ ಆ ನೈಲ್ಸ್ ಎಲ್ಲನೂ ಕೂಡ ಟೇಪ್ಗೆ ಅಂಟ್ಕೊಂಡಿರುತ್ತೆ. ಈ ರೀತಿ ನಾವು ಸೆಲ್ಲೋ ಟೇಪ್ ಹಾಕಿ ಮಕ್ಳ ಕೈ ಕೊಟ್ಟರು ಕೂಡ, ಅವ್ರ ಮಕ್ಕಳು ಕಟ್ ಮಾಡ್ಕೊಂಡ್ರು ಕೂಡ ನೈಲ್ಸ್ ಎಲ್ಲ ಕಡೆನೂ ಆ ಕಡೆ ಈ ಕಡೆ ಬೀಳೋ ಚಾನ್ಸೇ ಇರೋದಿಲ್ಲ, ಅದರ ಒಳಗಡೆನೇ ಇರುತ್ತೆ. ನಾವು ಕಟ್ ಮಾಡ್ದಾದ್ಮೇಲೆ ಜಸ್ಟ್ ಆ ಟೇಪನ್ನು ತೆಗೆದುಬಿಟ್ಟು ಆ ಟೇಪ್ಗೆಲ್ಲ ನೈಲ್ಸ್ ಕೂಡ ನಮಗೆ ಅಂಟ್ಕೊಬಿಟ್ಟಿರುತ್ತೆ ಗಮ್ ಇರೋದ್ರಿಂದ. ಅದನ್ನು ತೆಗೆದು ಈಸಿಯಾಗಿ ಡಸ್ಟ್ಬಿನ್ಗೆ ಹಾಕಬಹುದು. ನಾವೇನಾದರೂ ಬಾದಾಮಿಯನ್ನು ಜಾಸ್ತಿ ತಂದರೆ ಫ್ರಿಜ್ಜಿನಲ್ಲಿ ಇಟ್ಕೊಂಡ್ರೆ ಎಷ್ಟೇ ದಿನ ಆದರೂ ಹಾಳಾಗೋದಿಲ್ಲ. ಬಟ್ ಔಟ್ಸೈಡ್ ನಾವು ಇಡಬೇಕು ಅಂದ್ಕೊಂಡ್ರೆ ಒಂದು ಸ್ವಲ್ಪ ದಿನಕ್ಕೆ ಅದರಲ್ಲಿ ಹುಳ ಬೀಳೋದು, ಮೆತ್ತಗಾಗೋದು ಈ ರೀತಿ ಆಗಿಬಿಡುತ್ತೆ. ಅದಕ್ಕೆ ತುಂಬ ದಿವಸದವರೆಗೂ ಔಟ್ಸೈಡೇ ನೀವು ಸ್ಟೋರ್ ಮಾಡಿ ಇಟ್ಕೋಬೇಕಂದ್ರೆ ಮೊದಲು ಒಂದು ಗ್ಲಾಸ್ ಜಾರೇ ತಗೊಳ್ಳಿ. ಗ್ಲಾಸ್ ಜಾರ್ ಆದರೆ ತುಂಬ ದಿನ ನಮಗೆ ಫ್ರೆಶ್ ಆಗಿ ಇರುತ್ತೆ, ಬೇಗ ಹುಳ ಅನ್ನೋದು ಬೀಳೋದಿಲ್ಲ. ಆ ಗ್ಲಾಸ್ ಜಾರ್ ಒಳಗಡೆ ಕೆಳಗಡೆ ಒಂದು ಟಿಶ್ಯೂ ಪೇಪರನ್ನು ಹಾಕಿ ಆಮೇಲೆ ನೀವು ಈ ರೀತಿ ಬಾದಾಮಿ ಎಲ್ಲ ಹಾಕಿಬಿಟ್ಟು ಈಗ ಆ ಬಾಕ್ಸ್ನ ಕಂಟೈನರ್ ಒಳಗಡೆ ನಾವು ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಹಾಕ್ತಾಯಿದ್ದೀನಿ ಕಲ್ಲುಪ್ಪು, ಜಾಸ್ತಿ ಇದ್ದಷ್ಟೇ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಹಾಕ್ಬಿಟ್ಟು ಈಗೆಲ್ಲವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮತ್ತು ಇದರ ಲಿಡ್ ಅನ್ನೋದು ನಾವು ಟೈಟಾಗಿ ಹಾಕಿಟ್ಕೋಬೇಕು, ಅದರ ಒಳಗಡೆ ಗಾಳಿ ಅನ್ನೋದು ಸೇರ್ಕೋಬಾರ್ದು. ಈ ರೀತಿ ಹಾಕ್ಬಿಟ್ಟು ನಾವು ಟೈಟಾಗಿ ಲಿಡ್ ಹಾಕ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಎಷ್ಟೇ ದಿನ ಆದರೂ ಹುಳ ಅನ್ನೋದು ಬರೋದಿಲ್ಲ. ನಾವು ಉಪ್ಪು ಹಾಕಿರೋದ್ರಿಂದ ಆ ಉಪ್ಪಿರೋ ಅಂಶಕ್ಕೆ ಆ ಹುಳ ಅನ್ನೋದು ಬೀಳೋದಿಲ್ಲ. ಈ ರೀತಿ ಟ್ರೈ ಮಾಡಿ. ಫ್ರಿಜ್ ಇಲ್ಲದೆ ಇರೋರು ಈ ರೀತಿ ಇಟ್ಕೋಬೋದು. ಇದರಿಂದ ಒಂದು 2-3 ಮಂತ್ಸ್ ಆದರೂ ಕೂಡ ನಮಗೆ ಬಾದಾಮಿ ಅನ್ನೋದು ಒಳ್ಳೆ ಫ್ರೆಶ್ ಆಗಿ ಇರುತ್ತೆ. ನಾವು ಮೊಸರನ್ನ ಮಾಡೋ ಅಂಥ ಟೈಮಲ್ಲಿ ಮೊಸರನ್ನ ಅಂದರೆ ಎಲ್ಲ ಹಾಕ್ತೀವಿ, ದಾಳಿಂಬೆ ಆಗ್ಬೋದು, ಅವ್ರವ್ರ ಇಷ್ಟ ಒಂದೊಂದು ಅವ್ರವ್ರಿಗೆ ಏನೇನು ಫ್ರೂಟ್ ಇಷ್ಟನೋ ಅದೆಲ್ಲನೂ ಕೂಡ ಹಾಕ್ಕೊತಾರೆ. ಬಟ್ ಅದ್ರ ಜೊತೆಗೆ ನಿಮಗೆ ಮೊಸರನ್ನ ಒಳ್ಳೆ ಟೇಸ್ಟಾಗಿ ತುಂಬ ಚೆನ್ನಾಗಿರ್ಬೇಕಂದ್ರೆ ಇದೊಂದನ್ನು ಆ್ಯಡ್ ಮಾಡಿ, ನಿಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೀವೇನೇ ಹಾಕದೇ ಇದ್ದರೂ ಪರವಾಗಿಲ್ಲ, ಈ ಒಂದನ್ನು ಆ್ಯಡ್ ಮಾಡೋದ್ರಿಂದ ನಿಮ್ಮ ಮೊಸರನ್ನ ಅನ್ನೋದು ಇನ್ನೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದೇನು ಅಂದರೆ ನಾವು ಪ್ರತಿದಿನ ಬಳಸುವಂಥ ಹಾಲು, ನಾರ್ಮಲ್ ಹಾಲು ಯಾವುದಾದ್ರೂ ಕೂಡ ಹಾಕ್ಬೋದು. ಕಾಯಿಸಿ ತಣ್ಣಗಾದ ಮೇಲೆ ಆದರೂ ಹಾಕ್ಬೋದು, ಇಲ್ಲಾಂದರೆ ಅದೇ ರೀತಿ ಕೂಡ ಹಾಕ್ಕೋಬೋದು. ಜಸ್ಟ್ ಒಂದು ಸ್ವಲ್ಪ ಹಾಲು ಹಾಕೋದ್ರಿಂದ ನಮಗೆ ಆ ಮೊಸರನ್ನ ಅನ್ನೋದೇ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಇಷ್ಟವಾದ ಫ್ರೂಟ್ಸ್ ಜೊತೆ ನೀವು ಈ ಸ್ವಲ್ಪ ಹಾಲನ್ನು ಹಾಕಿ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಯಾವ ಟಿಪ್ ಇಷ್ಟ ಆಯಿತು ಅಂತ ನನಗೆ ಒಂದು ಕಮೆಂಟಲ್ಲಿ ಹೇಳಿ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ಈ ವಿಡಿಯೋನ ಶೇರ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks for watching.